Karnataka S S L C ರಿಸಲ್ಟ್ಗೆ ಮುಹೂರ್ತ ಫಿಕ್ಸ್ ಆಗಿದೆ. ಯಾವಾಗ ಬರುತ್ತೆ ರಿಸಲ್ಟು? ವಿಡಿಯೋನ ಪೂರ್ತಿಯಾಗಿ ನೋಡಿ. ನೀವು S S L C ಸ್ಟೂಡೆಂಟ್ಸಾ? ಇವಾಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಕ್ಸಾಮ್ ಬರೆದು ತುಂಬ ದಿನ ಆಯಿತು, ವ್ಯಾಲ್ಯೂಯೇಷನ್ ಕೂಡ ಆಲ್ಮೋಸ್ಟ್ ಕಂಪ್ಲೀಟ್ ಆಗಿದೆ. ಇನ್ನೇನು ಸಿಸ್ಟಮ್ಗೆ ಅಪ್ಡೇಟ್ ಮಾಡಬೇಕು ಅಷ್ಟೇ. ನಮ್ಮ ಶಿಕ್ಷಣ ಸಚಿವರು ಆಲ್ಮೋಸ್ಟ್ ಕನ್ಫರ್ಮೇಷನ್ನ ಕೊಟ್ಟಿದ್ದಾರೆ, ಮೇ ಮೊದಲ ವಾರದಲ್ಲಿ ರಿಸಲ್ಟ್ ಬರುತ್ತೆ ಅಂತ. ಡೇಟು ಕೂಡ ಆದಷ್ಟು ಬೇಗನೆ ಫಿಕ್ಸ್ ಮಾಡ್ತಾರೆ. ಮುಹೂರ್ತ ಅಂತೂ ಫಿಕ್ಸ್ ಆಗಿದೆ, ಮೇ ಮೊದಲನೇ ವಾರದಲ್ಲಿ ಎಸ್ ಎಸ್ ಎಲ್ ಸಿ ರಿಸಲ್ಟ್ಗಳು ಸಿಗುತ್ತೆ. ಎಲ್ಲ ಸ್ಟೂಡೆಂಟ್ಗೂ ಕೂಡ ಒಂದು ಗುಡ್ ನ್ಯೂಸು ಕೂಡ ಇದೆ. ಈ ಸಲ ಐದು ಪರ್ಸೆಂಟು ಗ್ರೇಸ್ ಮಾರ್ಕ್ಸ್ ಕೊಡ್ತಾ ಇದ್ದಾರೆ ಕೆಲವೊಂದು ಸಬ್ಜೆಕ್ಟ್ಸ್ಗಳಿಗೆ. ಎಸ್ ಎಸ್ ಎಲ್ ಸಿ ಸ್ಟೂಡೆಂಟ್ಸ್ಗಳಿಗೆ ನೋ ಟೆನ್ಷನ್ ಗುರು. ನಿಮಗೆ ಗೊತ್ತಿರೋ ಹಾಗೆ second P U C result ಕೂಡ ಸಖತ್ತಾಗೆ ಬಂದಿದೆ. ಗೌರ್ಮೆಂಟ್ ಕಡೆಯಿಂದ ಸಖತ್ ಸಪೋರ್ಟು ಕೂಡ ಇದೆ. ಮಕ್ಕಳನ್ನೆಲ್ಲರೂ ಕೂಡ ಪಾಸ್ ಮಾಡಬೇಕು ಅಂತಲೇ ಉದ್ದೇಶ ಇದೆ. ಈ ಸಲ ಕೂಡ ಅದೇ ಉದ್ದೇಶ ಇರುತ್ತೆ. ಎಸ್ ಎಸ್ ಎಲ್ ಸಿ ಬರೆದಂಥ ವಿದ್ಯಾರ್ಥಿಗಳಿಗೆ ನಮ್ಮ ಗೌರ್ಮೆಂಟು ಆದಷ್ಟು ಮ್ಯಾಕ್ಸಿಮಮ್ ಸಪೋರ್ಟ್ನ ಕೊಡ್ತಾ ಇದೆ. ಈ ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ ಹೇಳಿ, ಸೂಪರಾಗೇ ಬರುತ್ತೆ ಎಸ್ ಎಲ್ ಸಿ ರಿಸಲ್ಟು ಅಂತ. ಹಾಗೆಯೇ ಮೇ ಮೊದಲನೇ ವಾರದಲ್ಲಿ ನಾವು ಎಸ್ ಎಲ್ ಸಿ ರಿಸಲ್ಟ್ಸ್ನ ನೋಡಬಹುದು. ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.